Jodihakki serial ಮೂಲಕ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿದ್ದ ನಟ ತಾಂಡವ್ ರಾಮ್ ನಿರ್ದೇಶಕನಿಗೆ ಗುಂಡು ಹಾರಿಸಿ ಕೊಲೆಗೆ ಯತ್ನ ಮಾಡಿದ್ದಾರೆ. ಮುಗಿಲ್ಪೇಟೆ ಸಿನಿಮಾ ನಿರ್ದೇಶಕ ಭರತ್ ಅವರ ಮೇಲೆ ನಟ ಗುಂಡು ಹಾರಿಸಿ ಕೊಲೆಗೆ ಯತ್ನಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಚಂದ್ರ ಲೇಔಟ್ನಲ್ಲಿ ಈ ಘಟನೆ ನಡೆದಿದ್ದು, ಲೈಸೆನ್ಸ್ ಗನ್ ತೋರಿಸಿ ಬೆದರಿಕೆ ಹಾಕಿದ್ದಾರಂತೆ. ಬಳಿಕ ತಾಂಡವರಾಮ್ ಒಂದು ಸುತ್ತು ಗುಂಡನ್ನ ಹಾರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿನಿಮಾ ಅರ್ಧಕ್ಕೆ ನಿಲ್ಲಿಸಿದ ಕಾರಣಕ್ಕೆ ಗಲಾಟೆ ಮಾಡಿ ಕೊಲೆ ಯತ್ನ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಚಂದ್ರ ಲೇಔಟ್ ಪೊಲೀಸರಿಂದ ಆರೋಪಿ ತಾಂಡವರಾಮ್ ಅರೆಸ್ಟ್ ಆಗಿದ್ದಾರೆ. ತಾಂಡವರಾಮ್ ಕೆಲವು ಧಾರಾವಾಹಿಗಳಲ್ಲಿ ನಟಿಸಿದ್ರು. ಸದ್ಯ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಈ ಪ್ರಕರಣದ ಕುರಿತು ಮಾತನಾಡಿದ್ದು, ನಿನ್ನೆ ಆಗಿರುವ ಘಟನೆ ಇದಾಗಿದೆ. ಲೈಸೆನ್ಸ್ ಗನ್ನ ಸೀಸ್ ಮಾಡಲಾಗಿದೆ. ಪ್ರಾಥಮಿಕ ತನಿಖೆ ವೇಳೆ ಉದ್ದೇಶಪೂರ್ವಕವಾಗಿ ಮಾಡಿರುವುದು ಗೊತ್ತಾಗಿದೆ. ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ನಿರ್ದೇಶಕ ಭರತ್ ಜೊತೆಗೂಡಿ ಸಿನಿಮಾ ಮಾಡ್ತಾ ಇದ್ರು ತಾಂಡವರಾಮ್. Dewanampriya ಎಂಬ ಸಿನಿಮಾ ಮಾಡಲು ಪ್ಲಾನ್ ಕೂಡ ಆಗಿತ್ತು. ಚಿತ್ರಕ್ಕೆ ನಿರ್ಮಾಪಕರು ಸಿಗದ ಹಿನ್ನೆಲೆಯಲ್ಲಿ ನಿರ್ದೇಶಕ ಭರತ್ಗೆ ತಾವೇ ಹಣ ನೀಡಿದ್ರು ತಾಂಡವರಾಮ್. ಹಂತ ಹಂತವಾಗಿ ತಾಂಡವರಾಮ್ 6 ಲಕ್ಷ ಹಣವನ್ನ ಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇದೆ. ನಂತರ ಚಿತ್ರಕ್ಕೆ ಹಾಸನ ಮೂಲದ ಕುಮಾರಸ್ವಾಮಿ ಬಂಡವಾಳವನ್ನ ಹಾಕಿದ್ರು. ಕಳೆದ 2 ವರ್ಷಗಳಿಂದ ಚಿತ್ರದ ಶೂಟಿಂಗ್ ನಡೀತಾ ಇತ್ತು. 2 ವರ್ಷ ಕಳೆದರೂ ತ್ವರಿತಗತಿಯಲ್ಲಿ ನಿರ್ದೇಶಕ ಚಿತ್ರ ಪೂರ್ಣಗೊಳಿಸಿಲ್ಲ ಅಂತ ಹೇಳಲಾಗ್ತಾ ಇದ್ದು, ಬಳಿಕ ತಾವು ಹಾಕಿದ 6 ಲಕ್ಷ ಮರಳಿಸುವಂತೆ ತಾಂಡವ್ ಒತ್ತಾಯವನ್ನ ಮಾಡಿದ್ದಾರೆ. ಇದೇ 18ರಂದು ನಿರ್ಮಾಪಕರ ಕಚೇರಿಯಲ್ಲಿ ಇದರ ಬಗ್ಗೆ ಒಂದಷ್ಟು ಮಾತುಕತೆ ಕೂಡ ಆಗಿತ್ತಂತೆ. ಸಂಜೆ 6:30ರಲ್ಲಿ ಈ ಬಗ್ಗೆ ಸಭೆ ಸೇರಿ ಚರ್ಚೆ ಕೂಡ ಆಗಿತ್ತು. ಈ ವೇಳೆ ಭರತ್ ಮೇಲೆ ತಾಂಡವರಾಮ್ ಗುಂಡು ಹಾರಿಸಿದ್ದಾರಂತೆ. ನಿರ್ದೇಶಕ ಭರತ್ ಗುಂಡಿನಿಂದ ತಪ್ಪಿಸಿಕೊಂಡಿದ್ದಾರೆ. ಘಟನೆ ಸಂಬಂಧ BNS 109 ಕಲಂ 3, 27, 30 ಇಂಡಿಯನ್ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳಲಾಗಿದೆ. 2021ರಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಹಿರಿಯ ಮಗ ಮನೋರಂಜನ್ ನಾಯಕನಾಗಿ ನಟಿಸಿದ್ದ ಮುಗಿಲ್ಪೇಟೆ ಸಿನಿಮಾ ನಿರ್ದೇಶಕ ಭರತ್ ಆಗಿದ್ರು. ಮುಗಿಲ್ಪೇಟೆ ಚಿತ್ರದ ಮೂಲಕ ಭರವಸೆ ನಿರ್ದೇಶಕರಾಗಿ ಭರತ್ ಗುರುತಿಸಿಕೊಂಡಿದ್ರು. ಇನ್ನು ಜೋಡಿಹಕ್ಕಿ ಸೀರಿಯಲ್ ಖ್ಯಾತಿಯ ತಾಂಡವರಾಮ್ ಅವ್ರನ್ನ ನಾಯಕ ನಟರಾಗಿ ಸ್ಯಾಂಡಲ್ವುಡ್ಗೆ ಪರಿಚಯಿಸಿದ್ರು. ಇನ್ನು ತಾಂಡವರಾಮ್ ಜೋಡಿಹಕ್ಕಿ ಸೀರಿಯಲ್ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಅದಾದ ನಂತರದಲ್ಲಿ ಒಂದು ಕತೆ ಹೇಳ ಅನ್ನೋ ಒಂದು ಸಿನಿಮಾವನ್ನ ಕೂಡ ಮಾಡಿದ್ರು. ಜೊತೆಗೆ ಜೀ ಟಿವಿನಲ್ಲಿ ಬರ್ತಾ ಇರುವ ಭೂಮಿಗೆ ಬಂದ ಭಗವಂತ ಸೀರಿಯಲ್ನ ನಿರ್ಮಾಪಕರು ಕೂಡ ಆಗಿದ್ದಾರೆ.